ಸೊ ಅವರು ಏನು ಆ, ಮಾತಾಡ್ತಾ ಇರೋ ವಿಚಾರಗಳು ಅಕಿರೋ ಅಕಿರೋ ಕುರಿಸಾವ ಅವ್ರದ್ದು ಅಥವಾ ದೊಡ್ಡ ದೊಡ್ಡ ಸ್ಪೀಲ್ಬರ್ಗ್ ಅವ್ರದ್ದು ಅಥವಾ ಮಾರ್ಟಿನ್ ಸ್ಕೋರ್ಸೇಸಿ ಅವ್ರದ್ದು, ಅದ್ರ ಬಗ್ಗೆ ಮಾತಾಡ್ತಾ ಇದ್ರು ವಿನ ಆ, ಯಾವುದೋ ಅಂದರೆ ಇದು ಹಂಗೆ ಹಿಂಗೆ ಅಂತ ಮಾತಾಡ್ತಾ ಇಲ್ಲ.
ಎಸ್ ರೈಟ್.
ನಾನು ಯಾರನ್ನೂ ಕಂಡಮ್ ಮಾಡ್ತಾ ಇಲ್ಲ. ಬಟ್ ನಾನು ಹೇಳೋದು, ಅವ್ರಿಗೆ ಅವತ್ತೇ ಆಸೆ ಇತ್ತು. ಅವ್ರು ನಮ್ಮ ಇಂಡಿಯನ್ ಸಿನಿಮಾ, ಕನ್ನಡ, ತೆಲುಗು, ತಮಿಳು, ಹಿಂದಿ ನೋಡ್ತಾ ಇರಲ್ಲ ಅವರು.
ಹ್ಞೂ ಹ್ಞೂ
ಇಂಡಿಯನ್ ಸಿನಿಮಾ ನಾವು ವರ್ಲ್ಡಲ್ಲಿ ಹೆಂಗೆ ತೊಗೊಂಡು ಹೋಗ್ಬೇಕು ನಾವು, ಅವ್ರದ್ದು ಯೋಚನೆ ಅಲ್ಲಿತ್ತು.
ಓ ಭಾಷೆಗಳನ್ನು ಮೀರಿದಂತಹ ವ್ಯಾಖ್ಯಾನ ಇತ್ತು.
ಮೀರಿದಂಥ ನಾವು ವರ್ಲ್ಡಲ್ಲಿ ಯಾವುದು ಕಮ್ಮಿ ಇಲ್ಲ ಸರ್. ಸ್ಪೆಷಲ್ ಎಫೆಕ್ಟ್ಸ್, ಗೋಸ್ಟ್ ಅಂತ ಅಂದ್ಬಿಟ್ಟು ಒಂದು ಪ್ಯಾಟ್ರಿಕ್ ಸ್ವೇಸ್ದು, ಡೆಮಿ ಮೋರ್ದು ಒಂದು ಫಿಲ್ಮ್ ಬಂದಿತ್ತಾಗ, ಅದರಲ್ಲಿ ಫಸ್ಟ್ ಸ್ಪೆಷಲ್ ಎಫೆಕ್ಟ್ಸ್ ಮಾಡಿದರು, ಒಂದು ಡಿಜಿಟಲ್ ಸ್ಪೆಷಲ್ ಎಫೆಕ್ಟ್ಸ್. ಅದನ್ನು ಆ ಕಂಪನಿಗೆ ಮಾತಾಡ್ಸ್ಕೊಂಬರೋದಕ್ಕೆ ಲಂಡನ್ಗೆ ಹೋದರು ಇಟಾಲಿಯಿಂದ.
ಓಕೆ ಹಾಂ
ಅವತ್ತೇ ಅವರು ಇಲ್ಲಿಗೆ ತರಬೇಕು, ಆ ಥರ ಟೆಕ್ನಾಲಜಿ ನಾವು ತರಬೇಕು. ಇ- ಇವತ್ತೇನು ನಾವೊಂದು ಹತ್ತು ಹದಿನೈದು ವರ್ಷ ಆದಮೇಲೆ ನಾವು ಈ ಔಟ್ಸೋರ್ಸಿಂಗು, ಬ್ಯಾಕ್ ಎಂಡ್ ಎಲ್ಲ ಮಾಡೋದಲ್ಲ, ಅದನ್ನು ಅವರು ಏಯ್ಟಿ ನೈನ್ ನೈಂಟಿಲಿ ತರಕ್ಕೆ ಹೋಗಿದ್ರು.
ವಾವ್.
ಅದು ಅವರ ಯೋಚನೆ. ಅವ್ರಿಗೆ ಅಮ್ಮ ಬೌಂಡ್ರಿನೂ ಗೊತ್ತಿಲ್ಲ, ಇದು ಗೊತ್ತಿಲ್ಲ. ಅವರ ಅವರ ವಿಚಾರಗಳೆಲ್ಲನೂ ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ವರ್ಲ್ಡ್.